ಈ ಕ್ವಾಣ ಬಾಳ ಓಡಾಡ್ಲಕ್ ಹೈತಂದ್ರ ಈ ಮಸಬಿನಾಳ ಅನ್ನುವಂಥದ್ದು ಒಂದು ಲೊಳ್ಳ ಗುದ್ದಿ ತಂದು ನಿನ್ನ ಕೊಳ್ಳ ಕಟ್ಟ್ಯಾರ.
ಏನ್ ಮಾಡ್ತಾರ್ರಿ? ಹೌದಾ?
ಬಾಳ ಓಟ್ ಹಚ್ಚಿದಿ.
ಹಾ, ಏನ್ ಮಾಡ್ತಾರ?
ಇಲ್ಲೇ ಮೊಳಕಾಲ ಪಟ್ಟಿನ ಮುರಿಬೇಕ.
ಏ ಮುರಳಿ ಈ ಕ್ವಾಣಿಂದು.
ಹ್ಯಾಣತಿ ಅಂದ್ರ ನಿನ್ನ ಕೊಳ್ಳಾಗ ಒಂದು ಲೊಳ್ಳ ಗುದ್ದಿದ್ದಂಗಿದ.
ಹೌದವ್ವ, ನಿಮ್ಮ ಮುತ್ಯನ್ ಹೆಂಗ?
ಆ ಮುತ್ತಿ ಅಂದ ಗತ್ತು ಬೇರೆ ಇಲ್ಲ.
ಹೆಂಗ ಮುತ್ಯಂದ?
ಟಾಂಕ ಟಾಂಕನಕ ಟಾಂಕ ಟಾಂಕನಕ ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗ.
ಏ ಮುತ್ಯನ್ ತೆಗದಾನ ಹಂಗಲ್ಲ, ಕೆಲಸನ ಬಗ್ಗೆ ಹರಿದೈತಿ.
ಏ ಈಗ ಸುದ್ದಿ ಬೇರೆ ಹೇಳತ್ಯಾರ.
ಈಗ ಏನ್ ಹೇಳ್ತಾನ ನಿಮ್ಮ ಮುತ್ಯ?
ಮುತ್ಯಾನ ಯಾಕೋ ಹೊತ್ತು ಮುಣಿದಂಗ ಹೊತ್ತು ಮುಣಿದಂಗ ಸೀರ್ಯಾಗ ಔಷಧಿ ಬಿಡ್ಲಾಕ ಬಂದಾನಿಪ್ಪ.
ಹಾ, ಏ, ನಿಮ್ಮ ಔಷಧ ನಿಮ್ಮ ಕಡೆ ಹೋಲಿ ಮುತ್ಯ, ಈ ಕಡೆ ಬೇಡ.
ಅಲ್ಲ, ನಿನ್ನ ಔಷಧಕ್ಕೆ ಬೆಂಕಿ ಹತ್ತಲಿ, ಇಲ್ಲಿ ಯಾಕೆ ತಂದದಿ ಸಂಕೂರಾಗ?
ಯಾಕೋಪ, ಏನ್ ತೆಲಗಿರಿ ಕೆಟ್ಟೈತು ನಿಮ್ಮದು?
ಅದ್ ಹೆಂಗಾಗ್ಯದ?
ಹೆಂಗ ತಂಗಿ?
ಹಳಿ ಅತ್ತ ಹೋದ ಹಳದಾಗ ಹೂಡಂದ್ರತ್ತ.
ಹೌದಲ್ಲ?
ಕಂಗ ನಡ್ದದ ಅಗದ.
ಹಾ ಹಾ, ನಡಿಲಿಲ್ಲ.
ಅದಕ್ಕೆ ನಡೀಲಿ ಸಣ್ಣ.
ನಡಿಲಿ ತಂಗಿ. ಗಡಿಗಿದು.
ಗಡಿಗೆದು ಹೇಳತ್ಯಾರ, ಹೊಳ್ಳಿ ಸಖಿ ಒಂದ್ ಅಲ್ಲತ್ಯಾರ.
ಹಾ ಹಾ, ಗಡಿಗಿದು ಸಕಿನು ಅಂದಾರ್ರಿ ಅವ್ರು.
ಸ್ವತಃ ಶಾನೆ ಇರ್ಲಾಕಾಗಿ ಮಂದಿ ಬುಡಕ್ ಡೊಗಿ
ಹಾ ಹಾ,
ಶಾಂಟ ಹರಿಬಾರ್ದತ್ ಹೇಳತ್ಯಾರ.
ಹಾ, ಶಪ ಹರಿಬಾರ್ದತ್.
ಅಲ್ರಿ ಬಾಗಪ್ಪಜ್ಜ,
ಹಾ ಹೇಳ್ರಿ.
ಹೇಳೋದ ಪುರಾಣ ತಿನ್ನೋದ ಬದ್ನಿಕಾಯಿ ಮಾಡಬೇಡ್ರಿಪ್ಪ.
ಹಾಗ ಮಾಡ್ಬೇಡ್ರಿ ನಾಲ್ಕು ಮಂದಿ.
ಒಂದ್ ಮಾತು ಹೇಳ್ರವ್ರ.
ಏನಂತ್ರಿ?
ಇವ ಸಾರವಾಡ ಶೇಖಪ್ಪ 4 ವರ್ಷ ನಾನು ಹಿಂಬಾಲ ಇದ್ದ.
ಹೌದಾ?
ಈಗ ಮಸಬಿನಾಳ ವಿದ್ಯಾನ್ ಹಿಂಬಾಲ ಹೋಗಿ ಆ ಏನ್ ಹರಿಯುದಗದ ಮಾಡ್ಲತ್ತೇನಂತ ಹೇಳತ್ಯಾರ.
ಹಾ ಹಾ. ಏ ಹೇಳ್ತಾರ ಕರೆ, ಹಂಗ ಹೊಟ್ಟಿಗೆ ಮಾತಾಡ್ತಾರ.
ಅಲ್ಲ, ಕೈಲಿ ಆಗಲ್ದ ಮೈ ಎಲ್ಲ ಹರ್ಕೊಂಡತ್ತ.
ಹೌದವ?
ಬಹುಶಃ ಬಾಗಪ್ಪಜ್ಜ ನಿನ್ನಂತವನ ಇರ್ಬೇಕವ.
ಏ ಇವ್ರಂತವ್ನರಿ.
ಅಲ್ಲ, ಇನ್ನೊಂದ್ ಮಾತು ಹೇಳತ್ಯಾರ.
ಹಾ, ಏನಂತ ಹೇಳ್ತಾನ್ರಿ?
ಇವ ಅವ್ರ ಹಿಂಬಾಲಿದ್ದ, ಇವ ಇವ್ರ ಹಿಂಬಾಲಿದ್ದ ಅನ್ನೋಕ್ಕಿಂತ ಮೊದಲ ನೀವು ಯಾರ ಹಿಂಬಾಲ ತಾಳ ಬಾರಿಸಿ ಬಂದರಿ ಮೊದಲ ಅದನ್ನ ಹೇಳ್ರಿ.
ಹಾ, ಏ ಗಣ್ಯರ ರೇಣುಕವನ್ ಹಿಂದೆ ತಾಳ ಬರ್ಸ ನೀವು.
ಮತ್ತ ಮಂದಿ ಹಿಂಬಾಲ ಹೋಗಿ ನೀವು ಸೆಂಟ ಹರಿದಿಲ್ಲನ?
ಮಾತು ಬಿತ್ತು ಇಲ್ಲಿ ಕೆಲಸ ಒಂದ.
ಗಣ್ಯಾರ ರೇಣುಕಾವನ್ ಹಿಂಬಾಲ 5 ವರ್ಷ ತಾಳ ಬಾರಿಸಿ ಹೆಣ್ಣು ಹಾಡೋರು ಸೆಂಟ ಹರಿದ ಗಂಡ ಹಾಡ್ಲಕ್ ಬಂದರಿ ಇಲ್ಲಿ.
ಹಾ, ಹೌದ? ಹಾ, ಆ ರೇಣುಕನ್ ತಮ್ಮನ್ ಹಿಂದೆ ಬಂದ ನೋಡ್ರಿ, ಒಬ್ಬ ಕಡ್ಡಿ ಬಡಿಯ, ಒಬ್ಬ ಬಿಟ್ಟಲ್ ನಾವು.
ಆ ಅವನ ಹಾನಿ ಮಾಡಿಸಿ ಕೇಳ್ರಿ ಮತ್ತ ಹಂಗ ಅಲ್ಲ.
ಹಾ, ಇಬ್ರು ಕೇಳ್ಬೇಕಾರ.
ಇದು ಹೆಂಗ ಅಂದ ಅನಸ್ಕೊಳ್ದ.
ಹಾ, ಹೆಂಗ್ರಿ? ಹಾ, ಮುತ್ಯನ್ ಕೆಲಸ ಇಲ್ಲ.
ನಿನಗ ನಾವು ಅನ್ನ ಅಂತ ಹೇಳಿಲ್ಲ, ಅಂದ ಅನಸ್ಕೊಳ್ದ.
ಹೌದಲ್ಲ?
ನಡಿಲಿ.
ನಡಿಲಿವ.
ಆದಿಯಲ್ಲಿ ಇದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ
ನಮ್ಮ ಹೆಣ ತಾಯ್ಗೊಟ್ಟಾಳ ಬಣ್ಣ,
ನಾದಿಗೆ ತಾಕೊಟ್ಟಳ ಬಣ್ಣ.
ತಾಯ್ಗೊಟ್ಟಾಳ ಬಣ್ಣ. ಆ
ಏ ಆದಿ ಅನಾದಿ ಬಡ್ಡಿ ಬುನಾದಿಗೆ
ಬಡ್ಡಿ ಬುನಾದಿಗೆ ಮಾಡ್ಯಾಳು ನಿರ್ಮಾಣ, ತಾಯಿ ಕೊತ್ತ ನಿರ್ಮಾಣ.
ತಾಯಿ ಕೊಟ್ಟ ಮಾಡ್ಯಾಳು ನಿರ್ಮಾಣ. ಅವ್ವ ಕೂತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಬಡ್ಡಿ ಬುಡಾದಿಗೆ ಮಾಡ್ಯಾಳು ನಿರ್ಮಾಣ.
ತಾಯಿ ಕೂತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ. ಕೂತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಶೂನ್ಯ ಶೂನ್ಯ ಅದಕ್ಕೆ ಆದಿ ಸೊನ್ನಿಗಾಧಾರ ಅದಕ್ಕೆ ಆದಿ ಸೊನ್ನಿಗಾಧಾರ ಅದಕ್ಕೆ ಅಣ್ಣ.
ಹೆಣ ಆಧಾರಕ್ಕೆ ಹೆಣ, ಆಧಾರಕ್ಕೆ ಹೆಣ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛ ಆಯ್ತ ಒಮ್ಮೆ
ವಿಚಾರ ಮಾಡ್ಯಾಳು ನಿರ್ಮಾಣ.
ತಾಯಿ ಕೂತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛ ಆಯ್ತ ಒಮ್ಮೆ
ಮಾಡ್ಯಾಳು ನಿರ್ಮಾಣ.
ತಾಯಿ ಕೂತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ರಜತಮ ಸತ್ವ ಮೂರು ಮೂರು ಗುಣಕ ತಾಯಿನೇ, ಮೂರು ಗುಣಕ ಅವನೇ ಕಾರಣ.
ತಾಯಿನ ಕಾರಣ, ತಾಯಿನ ಕಾರಣ.
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ ರಕ್ಷಣ ಮೂರು ಮಂದಿನ ಮಾಡ್ಯಾಳು ಜ್ವಾಪ.
ರಕ್ಷಣ ಮಾಡ್ಯಾಳು ಜೋಪಾನ. ಮಾಡ್ಯಾಳು ರಕ್ಷಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಶ್ರೀ.
ಪಟ್ಟಣ ಇಡು ಶ್ರೀದೇವಿಯ ಚರಣ, ತಾಯಿಯ ಚರಣ.
ಏ ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊಡೆದಂಗೋ ಬಾಣ,
ಪರಾರ ಎದ್ಯಾ ಹೊಡೆದಂಗ, ಪಡಾಡಡ ಮಾರಿ ಹೊಡೆದಂಗ.
ಮಾರಿ ಹೊಡೆದಂಗೋ ಬಾಣ, ಮಾರಿ ಹೊಡೆದಂಗೋ ಬಾಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊಡೆದಂಗೋ ಬಾಣ, ಪರಾರ ಎದೆಯಾಗ ಹೊಡೆದಂಗೋ ಬಾಣ, ಪರಾರ ಮಾರಿ ಹೊಡೆದಂಗೋ ಬಾಣ.
ಪರಾರ ಎದ್ಯಾ ಹೊಡೆದಂಗ, ಪಡಾಡಡ ಮಾರಿ ಹೊಡೆದಂಗ.
ಹಾಗೆ ಆಗ ಹಾಗೆ ಆಗ ಹಾಗೆ. ಆ
ಹಾ, ಪದ ಏನ್ ಹೇಳತ್ಯಾರು?
ಏನು ಹೇಳ್ತಾನೋ ಏನು ಸುದ್ದಿ ನಮಗೂ ತಿಳಿಯವಲ್ದು.
ಹಾ, ಹಿಂಗ ಏನ್ ಹೇಳತ್ಯಾರಪ್ಪ ಅಂದ್ರ, ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ ಇಷ್ಟ ಅಂದಾಗ ನಮ್ಮ ಸರಿಜೋಡಿ ಕಲಾವಿದ್ರು ಒಂದು ಮಾತು ಹೇಳತ್ಯಾರ.
ಏನಂತ ಹೇಳ್ತಾನ ತಂಗಿ? ಏನ್ ಹೇಳ್ತಾನ ಅಜ್ಜ? ಏನ್ ಹೇಳ್ತಾರೆ ಮರ್ದಿ ಹರದಾಸರು?
ಯಾಕಂದ್ರ ಯಾವ ಗಜಾಸುರನ ಮರ್ದನ ಮಾಡ್ಬೇಕಾದ್ರೆ ಅಲ್ಲಿ ಗಜಾಸುರ ಅನ್ನುವಂಥ ದೈತ್ಯ ವರ ಕೇಳಿದ್ದ.
ಹಾ, ಏನಾಯ್ತ್ರಿ? ಹಾ, ಏನಂತ ಕೇಳ್ತಿರುವ?
ಅದರ ಸಂಬಂಧ ನಾವು ಮರ್ದನ ಮಾಡ್ಬೇಕಾಗೈತೆ ಅಂತ ಹೇಳತ್ಯಾರ.
ಹೌದ್ರಿ.
ಅದಕ್ಕೆಪ್ಪ ಒಟ್ಟ ಹೆಣ್ಣು ಇಲ್ಲ, ಮಾಯಾನ ಇಲ್ಲ, ನಮ್ಮ ಅಪ್ಪನ ಅದಾನು ಅಂತ ಹೇಳತ್ಯಾರ.
ಹಾ ಹಾ. ಹಾ. ಮಾಯಾನೇ ಇಲ್ಲ, ಆ ಹೇಳ್ತಾನು.
ಅದಕ್ಕೆ ನಾವೇನು ಹೇಳ್ಬೇಕಾಗೈತಿ?
ಹೇಳ್ರಿ ಸರಿಯಾಗಿ. ಆಯಿ ಮುದ್ದೆ ತಂದಿದ್ ನೋಡ ಹಗಳೇ.
ಅವ ಏನತ್ತ?
ಏನಂತದಾನ್ರಿ?
ಆ ಮುದುಕಿ ಸುಮಾರು ಐತತ್ತ.
ಹಾ.
ಅದಕ್ಕ ಏ ಮುದುಕಿ, ಮಾನಗೇಡಿ ಮುದುಕಿ, ನಿನ್ನ ಬ್ಯಾಡ ಅಂತ ಹೇಳಿ ಬೆಟ್ಟ ನಾನು ನಾ ಅವ್ ತಿಳ್ದಾವದಾನತ್ರಿ.
ಹಾ. ಆ ಇವು ತಿಳಿದಾವು.
ಮುತ್ಯ ತಿಳ್ದಾವದಾನತ್ತ, ಮುದುಕಿ ತಿಳಿಯಲ್ದಕ್ಕಿದಾಳತ್ ಹೇಳತ್ಯಾರ.
ಹೌದಾ? ಆ ಹೇಳ್ತಾನು.
ಅಲ್ರಿ ಬಾಗಪ್ಪಜ್ಜ, ನೀ ಶಾಣೆ ಅದಿ, ತಿಳ್ದಾವ ಅದಿ, ಮುದುಕಿ ಮಳ್ಳಿತ್ತಂದ್ರ ಗಾಡಿ ಮಾಡ್ಕೊಂಡು ಮುದುಕಿ ಮನೆಗೆ ಯಾಕೆ ಹೋಗ್ತಿದ್ದಿ?
ಹೇಳಲೆ. ಹಾ. ತಿಳಿದ ಹೌದಾ? ಹೌದು.
ನೀ ತೀರ ಶಾಣೆ ಇದ್ದಿಲೆ.
ಆ ಯಾಕೆ ಬಂದ್ರಿ ನೀವು ಮುದುಕಿ ಮನೆಗೆ?
ಹಾ, ಏ ನಾ ಶಾಣೆ ಅದಾನೆ, ಮಳ್ಳ ಮುದುಕಿ ಮನೆಗೆ ಹೋಗುದು ಬೇಡ ಅಂತ ಹೇಳಿ ನಿನ್ನ ಮನ್ಯಾಗ ಕುಂಡ್ರಬೇಕಲ್ಲ, ಮುದುಕಿ ಮನೆಗೆ ಯಾಕೆ ಬರ್ತಿದ್ದೆ?
ಬರಬರಿದ್ಲ. ಹಾ. ಹೌದಲ್ಲ? ಯಾಕೆ ಬರ್ತೀವಿ? ಸುಮ್ಮ ಕುಡ್ರಾಕ ಆಗ್ಲಿಲ್ಲ ನಿನಗೆ?
ಅವ ಗಪ್ಪ ಕುಂಡ್ರವಲ್ಲ ಯಾಕ?
ಹಾ.
ಅದ ಒಳಗ ಉಪ್ಪುಂಡಿರೋ ಸುಮ್ಮ ಕುಂಡ್ರಬೇಕಲ್ಲ.
ಅದೇ ಸುಮ್ ಕುಡ್ರಾಕ ಕೊಡ್ತೈತ್ರಿ?
ನೀ ಗಪ್ಪ ಕೂತ್ರ ಏನಾತ್ಯಪ್ಪ?
ಹೌದವ.
ಒಳಗ ಗುಲುಗುಚಿ ಮಾಡ್ಲಕ್ ಚಾಲೂ ಮಾಡ್ತಂದ್ರ ಮಂದಿ ಹೊಲ ಜಿಗಿದ ನೋಡು.
ಹಾ, ಬೇಲಿ ಮೇಲೆ ಚಾಲೂನ.
ಎಲ್ಲೈತಿ ಬೇಲಿ, ಎಕಡೆ ಜಿಗಿಲಿ?
ಹೌದಲ್ಲ?
ಈ ಕ್ವಾಣ ಬಾಳ ಓಡಾಡ್ಲಕ್ ಐತಂದ್ರ ಈ ಮಸಬಿನಾಳ ಅನ್ನುವಂಥದ್ದು ಒಂದು ಲೊಳ್ಳ ಗುದ್ದಿ ತಂದು ನಿನ್ನ ಕೊಳ್ಳ ಕಟ್ಟ್ಯಾರ.
ಏನ್ ಮಾಡ್ತಾರ್ರಿ? ಹೌದಲ್ಲ?
ಬಾಳ ಓಟ್ ಹಚ್ಚಿದಿ, ಇಲ್ಲೇ ಮೊಳಕಾಲ ಪಟ್ಟಿನ ಮುರಿಬೇಕ.
ಹಾ, ಏನ್ ಮಾಡ್ತಾರ? ಏ ಮುರಳಿ ಈ ಕ್ವಾಣಿಂದು.
ಹ್ಯಾಣತಿ ಅಂದ್ರ ನಿನ್ನ ಕೊಳ್ಳಾಗ ಒಂದು ಲೊಳ್ಳ ಗುದ್ದಿದ್ದಂಗಿದ.
ಹೌದವ.
ಅದಕ್ಕೆ ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ಯಾವ ಅಪ್ಪ ಅವ್ವ ಇದ್ದಳಂದ್ರ ಅಪ್ಪ ಅಂತ ನಾವ್ ಹೇಳಿವ.
ಹಾ. ಹೌದು.
ಅಪ್ಪ ಇದ್ದಾವ ಸೀರ್ಯಾಗ ಹೋಗಿ ಔಷಧಿ ಬಿಡ್ತಾನತ್ತ, ಐಂತ ಮಕ್ಕಳು ಹುಟ್ಟತಾವತ್.
ಹಾ. ಅಲ್ಲಿ ಯಾಕೆ ಬಿಡ್ತೀವಿ? ಒಬ್ಬ ಔಷಧ ನಿಮ್ಮ ಒಳಗ ನೀವು ಮೂರು ಮಂದಿ ಇದ್ರಲ್ಲ ಹಿಂದ, ಅವ್ರ ಒಳಗ ಬಿಡ್ಬೇಕಲ್ಲ.
ಅಲ್ಲ,
ಹಾ.
ಸೀರ್ಯಾಗ ಹೋಗಿ ಔಷಧಿ ಬಿಡಂಟ್ಲೆ ಆಗ್ತಿದ್ವು ಅಂದ್ರ ಬ್ರಹ್ಮನ ಮಗಲಾಗ ಸೀರೆ ಐತಿ ಸರಸ್ವತಿ ಅದ, ಮತ್ತ ಅಲ್ಯಾಕ ಔಷಧಿ ನಾಟಿಲ್ಲ?
ಹಾ. ಅದಾಳ ತಾಯಿ. ಎಲ್ಲಿ ಇವನು ಔಷಧನ ಸುಟ್ಟು ಹೋಗಿತ್ತು.
ಮತ್ತ ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ, ಅಲ್ಲಿ ಔಷಧಿ ನಾಟಿಲ್ಲ.
ಅದಾಳ ತಾಯಿ. ಹಾ, ಅಲ್ಲಿ ನಾಟಿಲ್ಲ.
ಇದು ಅಲ್ಲದ ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ, ಔಷಧಿ ಯಾಕೆ ನಾಟಿಲ್ಲ?
ಮತ್ತೇನ್ರಿ? ಅದಾಳ. ಯಾಕೆ ನಾಟಿಲ್ಲ ಕೇಳ್ರಿ ಅವನ ನೀನ.
ಏನ್ ಔಷಧಿ ಕುಳುಕದು ಹತ್ತಿತ್ವ?
ನುಸಿ ತಿಂದೈತಿ ಔಷಧಕ್ಕೆ.
ಹೊಳ್ಳಿ ನಾವು ಅಂದೀವಂದ್ರ ಬಾಗಪ್ಪಜ್ಜ, ಹಂಗೇನು ಮಾಡ್ಲಕ್ ಹೋಗ್ಬೇಡ್ರಿ.
ಹಾ. ಹಂಗ ತಲೆಗೆಟ್ಟಗದ ಮಾಡಬೇಡಿ.
ನಾ ಎಲ್ರಿ ಔಷಧಿ ಬಿಟ್ಟನಿ, ನಾ ಔಷಧಿ ಹಾಕೀನಿ.
ಹಾ.
ಎಷ್ಟೋ ಮನ್ಯಾಗ ಒಬ್ಬರ ಮನ್ಯಾಗ ಔಷಧಿ ನಾಟಿಲ್ಲ, ದವಾಖಾನಿಗೆ ಹೋಗಿ ಹೊರಗಿನ ಔಷಧಿ ಹಾಕೊಂಡು ಬರ್ಲತ್ಯಾರ.
ನಾಟಿಲ್ಲ. ಹೌದು ಹೌದಲ್ಲ, ಹೆಂಗ
ನಿನ್ನ ಔಷಧಿಗೆ ಬೆಂಕಿ ಹತ್ಲಿ ಹೇಳ್ತಾನೆ ಕೇಳ ಸಣ್ಣಂಗೆ.
ಹೇಳುವ, ಬಿಡಬೇಡಿ ಇವನ್ನ.
ಈಗ ಹೇಳತ್ಯಾರು ಒಟ್ಟ ಹೆಣ್ಣು ಇಲ್ಲ ಅಂತ ಹೇಳತ್ಯಾರ.
ಹಾ, ಏನಂತ್ರಿ? ಹಾ, ಹೇಳ್ತಾನು.
ನಡೀರಿ.
ನಡಿಲಿವ.
ಆಗೋ ಇಲ್ಲ ಅಂತ ಈಗೋ ಇಲ್ಲ.
ಈಗ ಇಲ್ಲ ಅಂತ. ಹೌದವ್ವ.
ಏ ಸುಳ್ಳು ಯಾಕ ಹೇಳ?
ಯಾಕೆ ಹೇಳತಿ?
ಏ ನಿರಾಕಾರ ನಿರ್ಗುಣದ ಎದ್ದಾಳ ಆದಿಶಕ್ತಿ.
ನಿರಗುಣದ ಆಚೆ ಕಡೆ ಎದ್ದು ಶಕ್ತಿಯಾಗಿ ಆಗ ಆಗಿ ಆಗ ಆಗಿ
ಏ ನಿರಾಕಾರ ನಿರ್ಗುಣದ ಎದ್ದಾಳ ಆದಿಶಕ್ತಿ.
ನಿರಗುಣದ ಆಚೆ ಕಡೆ ಎದ್ದು ಶಕ್ತಿಯಾಗಿ ಆಗ ಆಗಿ ಆಗ
ಮಾವೀರ ಬಿಟ್ಟ ತಾನೋ ಮರ್ತೆ
ಬೆಟ್ಟದಾನೋ ಮರ್ದೇಗ ಬಂದಾಳೋ, ಬೆಟ್ಟದಾನೋ ಮರದೇಗ ಬಂದಾಳೋ, ಮರದೇಗ ಬಂದಾಳೋ.
ಮಾವೀರ
ಹೌದ.
ಮಾವೀರ ಬಿಟ್ಟು ಮರ್ತೇಕ ಬಂದ.
ಮರದೇಗ ಬಂದಾಳೋ. ಹೌದವ.
ಏ ಆಟೋ ಬಾರ್ಗಿ ಕಟ್ಟಿ.
ಕಟ್ಟಿ ಆ
ಏ ದೇವಲೋಕದ ಕೊರವಂಜಿ ಶಕುನ ಹೇಳ್ಯಾಳ ಗಟ್ಟಿ, ನಾಲ್ಕು ಮಂದಿ ಶಕುನ ಹೇಳ್ಯಾಳ,
ಕೊರವಂಜಾಗಿ ಶಗುಣ ಹೇಳ ಗಟ್ಟಿ, ಮದರಿ ಅವ್ರಿಗೆ ಶಗುಣ ಹೇಳ ಗಟ್ಟಿ, ಗಂಡ ಹಾಡು ಶಗುಣ ಹೇಳ ಗಟ್ಟಿ ಆಗಿ ಆಗ ಆಗಿ ಆಗ ಆಗಿ ಆ.
ಹಾಡು ಶಕುನ ಹೇಳ್ಯಾಳ. ಏ ದೇವಲೋಕದ ಕೊರವಂಜಿಯ ಶಕುನ ಹೇಳ್ಯಾಳ ಗಟ್ಟಿ, ತಾಯಿ ಕುತ್ತ ಶಕುನ ಹೇಳ್ಯಾಳ.
ಕೊರವಂಜಾಗಿ ಶಗುಣ ಹೇಳ ಗಟ್ಟಿ, ನಾಲ್ಕು ಮಂದಿ ಶಗುಣ ಹೇಳ ಗಟ್ಟಿ ಆಗಿ ಆಗ ಆಗಿ ಆಗ
ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತ
ಕೇಳ್ತಾಳೋ ಏನಂತ ತಂಗಿ?
ಏ ಹಿಡದ ಅವರ ರೊಟ್ಟಿ.
ರೊಟ್ಟಿ ಆ
ಏ ನಿನ್ನಂತವ್ರನ್ನ ಮಸ್ತ 18 ಯುಗ ದಾಟಿಯ.
ಮತ್ತ ನೋಡಿರಿ 18 ವಿಧ ದಾಟಿ ಆಗಿ ಆಗ ಆಗಿ ಆಗ
ಏ ನಿಮ್ಮಂತವ್ರನ್ನ ಮಸ್ತ 18 ಯುಗ ದಾಟಿಯ.
ಮಸ್ತ ನೋಡಿರಿ 18 ವಿಧ ದಾಟಿ ಆಗಿ ಆಗ ಆಗಿ ಆಗ
ಇವರ 10 ಅವತಾರ ಕೇಳ
ಕೇಳಾರಿ
ತಾಯಿ ಅಂಗೈದೊಳಗಿನ ಗ್ಯಾರಿಯ,
ಆಗಿ ಆಗ ಆಗಿ ಆಗ
ಆಕಿ ಅಂಗೈದೊಳಗಿನ ಗ್ಯಾರಿಯ.
ಆಗಿ ಆಗ ಆಗಿ ಆಗ
ಆಕಿಗಿಲ್ಲೋ ಯಾರು ಸಾರಿ, ಏನು ಎದ್ದಳು ಸಣ್ಣ ಪೋರಿ.
ಸಣ್ಣ ಬೋರಿ
ತಗಶಾಳ ಆಟ ಗೋರಿ, ಗಂಡ ಹಾಡವನ ಹೋಗದ ಬಾರಿ.
ಹೋಗದ ಬರ್ರಿ. ಎಲ್ಲಿ ಹೋಗುದು? ಸಂಕದ ಊರಾಗ ಹೋಗು ಇವ್ರು ನಾಲ್ಕು ಮಂದಿ.
ಇಲ್ಲೇ ನಾಲ್ಕು ಮಂದಿನ ಒತ್ತಾಟಿಗೆ ಮಣ್ಣು ಕೊಟ್ಟು ಹೋಗುನತೆ ಇಂದ.
ಹೌದು ಹೌದು ಅವ.
ಅಲ್ಲ, ಅದ ಕವಿಗಳು ಕೇಳ್ತಾರೆ, ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕೋ ಹೇಳ್ತಿ?
ಏನಂತ ಕೇಳ್ತಾರೆ? ಹೌದಲ್ಲ.
ನಿರಾಕಾರ ನಿರ್ಗುಣದ ಆಚೆ ಕಡೆ ಇದ್ದಕ್ಕೆ ಆದಿ ಶಕ್ತಿ.
ಹೌದವ.
ಮಾವೀರ ಬಿಟ್ಟ ಮರ್ತಕ್ಕೆ ಬಂದಾಳ, ಅಡ್ಡ ಬಾರಿಗೆ ಕಟ್ಟಿ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳು ಗಟ್ಟಿ.
ಬಂದಾಳು. ಕಟ್ಟಿ ಹೌದ, ಮದ್ರಿ ಅವ್ರಿಗೆ ಶಕುನ ಹೇಳ ತಾಯಿ.
ಬಾಗಪ್ಪಜ ನಿಂದ ಅಲ್ಲ, ನಿನ್ನ ಮೊಮ್ಮಗಂದ ಹೇಳ್ದಕಿನೂ ಆಕಿನ.
ಆ ಹೌದು ಹೌದಲ್ಲ.
ನಿಮ್ಮ ಮೊಮ್ಮಗನಡ್ಲಿ ನೀ ಸಿಟಿಗೆ ಬಂದಿ ಮತ್.
ಮತ್ತೆ ಹಿಂದೆ ತಾಳ ಬಾರಿಸ್ತಾನಲ್ಲ ಹುಡುಗ,
ಅದಕ್ಕ ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ಯಾರ.
ಏನು ಅವನ ಹೆಸರ? ಮತ್ತೇನು ಹೇಳ್ತಾನು?
ಹಾ, ಅಂಬಾಬಾಯಿನ ಬಿಡಿಸ್ಕೊಂಡು ಹೋಗ್ನಿ.
ತುಳಜಾಪುರ ಅಂಬಾಭವಾನಿ.
ತುಳಜಾಪುರ ಅಂಬಾಬಾಯಿ ನಮ್ಮ ಲಾಡ್ಲ್ಯ ಮಸ್ಯಾಕನ ಕೈಯಾಗ ಸಿಕ್ಕ ಆಳಂದದಾಗ ಬಿಟ್ಟು ಬಂದು ಇಲ್ಲಿ ತುಳಜಾಪುರದಾಗ ನಿತ್ತಾಳತ್ತೀಗ.
ಹ ಇವ್ ಸುಳ್ಳು ಹೇಳ್ತಾನ.
ಇರ್ಲಿ ಗಪ್ಪ, ಏ
ಇಲ್ಲ, ನನಗ ಒಂದು ಐತಲ್ಲ.
ಹೇಳೋ ನಿನಗೇನ್ ಇರ್ತೈತಿ? ಅದಕ್ಕ ಅಂಬಾಬಾಯಿ ಸುದ್ದಿ ಹೇಳಿ ಗಣಸರ ಕೈಯಾಗ ಬರೀ ಅಂಬಾಬಾಯಿ ಅಟ್ಟ ಇದನ್ನಾಗ್ಯಾಳು, ಅಪಮಾನ ಮಾಡ್ಯಾಳ ಅಂತ ಹೇಳ್ತಿ.
ಬೇಡ. ಹಾ, ಹೇಳೇನಲ್ಲ. ಹೇಳ್ತಾನು.
ಹೊಳ್ಳಿ ಅದ ಅಂಬಾಬಾಯಿ ಕೈಯಾಗ ನಿಮ್ಮ ಗಣಮಗ ಒಬ್ಬ ಸಿಕ್ಕ ಜಗತ್ತಿನ್ಯಾಗ ಉದ್ಧಾರ ಆಗ್ಯಾನ.
ಸಿಕ್ಕು. ಹೌದು ಹೌದಲ್ಲ.
ಎಲ್ಲಿ ಬೇಕಾದಲ್ಲಿ.
ಹಾ.
ಈಗ ಸದ್ಯಕ್ಕ ನೋಡ, ಶಿವಾಜಿ ಜಯಂತಿ ನಡಿತೈತಿ ಭೂಮಿ ತಲೆ ಮ್ಯಾಗ.
ನೋಡ್ರಿ, ಹೌದು ಹೌದ್ರಲ್ಲ.
ಹಾ, ಶಿವಾಜಿ ಜಯಂತಿ ನಡಿಬೇಕಾದ್ರ ಏನತ್ತಾರ ಮೊದಲ?
ಹೌದ. ಹಾ. ಏನಂತ ತಂಗಿ?
ಮೊದಲ ಜೈ ಭವಾನಿ, ಆಮ್ಯಾಲ ಜೈ ಶಿವಾಜಿ.
ಜೈ ಭವಾನಿ. ಹೌದಲ್ಲ.
ಮೊದಲ ನಾ, ಹಿಂದಾಗಡೆ ನೀ.
ಮೊದಲ್ ನಾವು ಪಿಚ್ಚೆ.
ಎಲ್ಲಿದೋ ನನ್ನ ನೀಚೆ ಕಾಕ ಇಲ್ಲ ಪೀಚೆ ಏನ್ ಹಚ್ಚೇದಿದನ ಎಂಟ್ರದಾರ ನೀ?
ಹಚ್ಚಾನಿಲ್ಲಿ ಸಂಕದ ಊರಾಗ.
ಸಾಕ್ಷಾತ್ ನಿಮ್ಮ ಶಿವಾಜಿ ಮಹಾರಾಜನ ಕೈಯಾಗ ಖಡ್ಗ ಕೊಟ್ಟ ನಿತ್ತಾಳ ನಮ್ಮ ಅಂಬಾಬಾಯಿ.
ಹಾ. ಹೌದಲ್ಲ.
ಅವನ ಮನಿ ದೇವ್ರಾಕಿ.
ಹೌದ್ ಹೌದ್ರಲ್ಲ.
ಖಡ್ಗ ತಗೊಂಡ ನಮ್ಮ ಅವ್ವನ ಕೈಯನ್ನ ಖಡ್ಗ ತಗೊಂಡ ಅಲ್ಲಿ ಇಲ್ಲಿ ಇಲ್ಲಿ ಆ ಕಡೆ ಹರಿಯಾಡ್ಕೋತ ಮತ್ತ ಅವ್ವ ಅಪ್ಪ ದೊಡ್ಡವತಿ ಕಾಕ.
ಹಾ. ಹೌದ. ಹಾ, ಕಣಗಳ ಬಿದ್ರ ಮುಗುಳ್ಯಾಗ ಹೋದ ಇವು ಕ್ಯಾಬಿನಿ ಸೋಮ್ ಹೇಳ್ತಾನೆ. ನೀನ್ ಸಿಟ್ಟು ತಿಳ್ಕೊಬೇಡ ಮಗನ.
ಅದಕ್ಕ ಏನ್ ಹೇಳತ್ಯಾರು?
ಹಾ. ಏನ್ ಹೇಳ್ತಾರ ತಂಗಿ?
ನಾ ಎಲ್ರಿ ಅಲ್ಲಿ ದೊಡ್ಡವದನಿ ಇಲ್ಲಿ ದೊಡ್ಡವದನಿ.
ಹಾ.
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಪ್ಪ.
ಮತ್ತೇನ್ ಹೇಳ್ತಾರೆ ಇವ?
ಸತ್ಯ ಇದ್ರ ಸತ್ತಾಳ್ಯಾಕ ನಿನ್ನ ಮಾಯಿ, ನಿತ್ಯ ಇದ್ರ ಅತ್ತಾಳ್ಯಾಕ ನಿನ್ನ ಮಾಯಿ, ತೂತಿನ ಗಡಿಗೆ ಬಡದ ಅತ್ತಿತ್ತ ಸೋರಿ ಹೊರಗ ಕುತ್ತಾಳ್ಯಾಕ ನಿನ್ನ ಮಾಯಿ.
ಮಾಯಿ. ಹೌದಲ್ಲ. ಹಾ, ಹೇಳೇನ್ರಿ.
ಅಲ್ರಿ ಬಾಗಪ್ಪಜ್ಜ, ಇದ ಮೈಲಿಗೆ ಮುಡ್ಚಟ್ಟ ಏನ್ ಹೆಣ್ಮಕ್ಳಿಗೆ ತನ ತಳದಾಗ?
ಹಾ. ಇಲ್ಲ.
ಹಾ.
ಇಲ್ಲ.
ಗಡಿಗೆ ಒಡೆದು ಸೋರಿಯತಿ ಅಂತ ಹೇಳ್ತಿ.
ಹೇಳ್ತಾನೆ ಇಲ್ಲಿ ವಿಷಯ.
ಬಾಗಪ್ಪಜ್ಜ, ತಳದಾಗ ನಿನ್ನ ಗಡಿಗೆ ಒಡೆದಿತ್ತು, ನಿನಗರು ಇಲ್ಲ.
ಏ, ಇವಂಗ ಸುದ್ದನಿ ಇಲ್ಲಿ ತಲೆ ಕೆಟ್ಟೈತಿ.
ಬಾಗಲಾಗ ಕೌಂದಿ ಕಟ್ಕೊಂಡು ತಿರುಗಿದಿ ಓ ಬಾಗಪ್ಪಜ್ಜ.
ಹೌದಲ್ಲ?
ಹಾ.
ಹೌದ್ ಹೌದು.
ಅಲ್ಲಿ ಬಾಗಲಾಗ ಅರಿಬಿ ಕಟ್ಕೊಂಡು ತಿರುಗಿದಕ್ಕಾಗಿ ನಮ್ಮ ಅವ್ವ ಕೇಳ್ಯಾಳ ಅದನ್ನ ಹೊಳ್ಳಿ.
ಆ, ಯಾರು ಕಟ್ಕೊಂಡ್ ತಿರ್ಗಾಡ್ತಿದ್ರಿ?
ಇವ್ರ ಇಂದ್ರ.
ಹೌದು.
ವಿಶ್ವಕರ್ಮ ಮಾಡಿರುವಂತ ಪಾಪ ತಗೊಂಡಿದ್ದೀವ.
ಹೌದಲ್ಲ?
ಅದಕ್ಕ ಬಾಗಲಾಗ ಹೋಗ್ತಿತ್ತಿ ಇವಂಗ.
ಇಂದ್ರ ಸೋರ್ತಿತ್ತು.
ಕೌಂದಿ ಕಟ್ಕೊಂಡು ತಿರುಗತ್ತಿದ್ದೀವಿ ಮಧುರಿ ಇಂದ್ರ.
ಹೌದಲ್ಲ?
ಇಂದ್ರ ನನ್ನ ಬೆಳದಿಂಗಳ ನನ್ನ ಚಂದ್ರ.
ಹಾ, ಚಂದ್ರನ ದೊಡ್ಡವನ ತಿಳ್ಕೊಂಡ ನೀವು.
ದೊಡ್ಡವ ತಿಳ್ಕೊಂಡಾರಪ್ಪ.
ಚಂದ್ರಗ ಬಿಟ್ಟಿಲ್ಲ.
ನಿಮ್ಮ ಚಂದ್ರನ ಸಹಿತ ಉದ್ಧಾರ ಮಾಡಿದ ಅವತಾರ ಐತ್ ನಂದ.
ಹೌದಲ್ಲ?
ಚಂದ್ರ ರೋಗ ಹತ್ತಿ ಕೂತಿತ್ತ.
ಖರೆ ಐತಲ್ಲ?
ಈಗ ಅನಕ ಎಟ್ಟು ಕೇಳ್ಯಾರಲ್ಲ.
ಅಟ್ಟ.
ಹಿಂದಾಗಡೆ ಹೋಗುನ ಸಣ್ಣಂಗಿ.
ಕಟ್ಟಿ ಬಿಡ್ಬೇಡ.
ಮೊದಲಿದನ ಸವಾಲದ ಗಂಟು ತಲಿ ಮ್ಯಾಗ ಇಡುನು.
ಇಡ್ರಲೆ.
ಆಯ್ತು, ಜವಾಬ್ ಮಾಡ್ಕೋತ ನಡಿನು.
ನಡಿಲೇವ.
ತಗಶ್ಯಾಳ ಆಟ ಗೋರಿ, ಗಂಡ ಹಾಡವನ ಹೋಗದ ಬಾರಿ. ಏ ಎಂತ ಮಾತನ ಇನ್ನು ಹೇಳ್ತೀನೋ?
ಎಲ್ಲೋ ಹೇಳತೀನಿ ಹೇಳ್ದ ಮಾತನ ಎಲ್ಲೋ ಹೇಳತೀನಿ. ಆ,
ಎಂತ ಮಾತನ ಇನ್ನು ಹೇಳ.
ಎಲ್ಲೋ ಹೇಳತೀನಿ. ಹೌದವ್ವ.
ಏ ಮನಸ್ಸಿನಲ್ಲಿಯ ಅಕ್ಕರತಿ.
ಅಕ್ಕರತೀನಿ. ಆ.
ಏ ನಿರಾಕಾರ ನಿರ್ಗುಣದ
ನಿರಗುಣದ ಆಚೆ ಕಡೆಯ ದ್ವಾರಿ ಶಕ್ತಿ ಆಗಿ ಆಗ ಆಗಿ ಆಗ ಆಗಿ ಆ. ಮತ್ತೇನೈತೆ ಈ ಮುಂದೆ?
ಮತ್ಸ್ಯ ಅವತಾರ ಕೂರ್ಮ.
ಕೂರ್ಮಾವತಾರ ಏನಾಯ್ತವ?
ಏ ಆಯ್ತು ಆಕಿಯ ಮುಂದ.
ಮುಂದ.
ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ, ತಾಯಿ ಮುಂದ ಹೆಂಗ ತಾಳ್ಯಾಳ, ಅವ್ವ ಮುಂದ ಹೆಂಗ ತಾಳ್ಯಾಳ.
ನರಸಿಂಹ ಅವತಾರ ಹೆಂಗ ತಾಯಿ ಕುಂದ ಹೆಂಗ ತಾಳ ಬಂದ, ಅವ ಕುಂದ ಹೆಂಗ ತಾಳ ಬಂದ. ಹಾಗೆ ಆಗ ಹಾಗೆ ಆಗ.
ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ, ತಾಯಿ ಮುಂದ ಹೆಂಗ.
ನರಸಿಂಹ ಅವತಾರ ಹೆಂಗ ಹೆಂಗ ತಾಳ ಅಂದಾಗೆ ಆಗ ಆಗೆ ಆಗ.
ರಾಮನ ಅವತಾರ ಪರಶುರಾಮನ ಅವತಾರ.
ಅವತಾರ ಏನಾಯ್ತವ?
ಏನ್ ಕೇಳಿದೀವ್ರಿ ಬಾಗಪ್ಪಜಾಗ?
ಏನಂತ ಕೇಳಿದ್ವಿ ಮುತ್ಯಾಗ?
ರಾಮಂದ ಸೀತಾನ ಲಗ್ನ ಆಗುವಾಗ ಸೀತಾನ ವಯಸ್ಸೆಟ್ಟಿತ್ತು, ಹೊಳ್ಳಿ ರಾಮನ ವಯಸ್ಸೆಟ್ಟಿತ್ತು ಅಂತ ಕೇಳಿನ ಬಾಗಪ್ಪಜ್ಜ.
ಹ. ಹೌದು. ಆಗಲೇ ಪದ್ಯ ಒಳಗೆ ಕೇಳಿದವ್ರಲ್ಲ.
ಅಲ್ಲೇ ಮುಕ್ಕಳಿ ಬಡ್ಯಾಗ ಇಟ್ಕೊಂಡು ಹೋಗಿರಿ, ಹೇಳ್ಬೇಕಾಗಿತ್ತು ಅದನ್ನ ಹೊಳ್ಳಿ.
60 ವರ್ಷ ಅದು 63 ಹಾರ್ಲಕತ್ತ ಅಜ್ಜ ಅಂದ.
60 ವರ್ಷ ಆಗಂಡ್ಲೇನ?
ಹ.
ಇರ್ಲಿ.
ಕೇಳ್ಯಾಳ ವಿದ್ಯಾಶ್ರೀ ಅಂತ ಹೇಳ್ಬೇಕಲ್ಲ.
ಹೇಳ್ಬೇಕಲ್ಲ, ಎಲ್ಲ ಹೇಳ್ತೀರಿ, ಮತ್ತ ಅವ್ಯಾಕೆ ಹೇಳಂಗಿಲ್ಲ?
ಯಾಕಪ್ಪ ಅಂದ್ರೆ ದೊಡ್ಡ ಗಾಡಿ ಐತೆ ಅಂತ ಕೇಳಿದ್ವು ನಿಮ್ಮನ್ನ ವಿಷಯ.
ಕೇಳಿದೀವ.
ಯಾಕೆ ಕೇಳಿಲ್ಲ?
ಅರಗಿಲ್ಲದ ಬಂಗಾರ ಬಂದರೈತಿ ಕೇಳಿದೀವ.
ಹೌದು ಹೌದಲ್ಲ.
ಯಾಕೋ ಹೊತ್ತು ಮುಣಿಗಿದಂಗ ಹೊತ್ತು ಮುಣಿದ ಬರೀ ಅರಗ ಬರ್ಲಾತೈತ್ಲೆ ಹೊರಗ.
ಹಾ, ಹಿಂಗ ಇನ್ನ.
ಬಂಗಾರ ಸಿಗುವಾತ ಕೈಗೆ.
ಏ, ಸಿಗುದಿಲ್ಲ ಇನ್ನು, ಅವು ಬ್ಯಾರೆ ಸಿಗ್ತಾವ.
ತಿಪ್ಪಿ ಹಾಡಿದಂಗ ಹಾಡಿದಂಗ ಬರೀ ಕೂದ್ಲು ಬರ್ತಾವತ್ತ ಕೈಯಾಗ, ಹಂಗಾಗಲ್ಲ ಐತ್ ತಗದ.
ಏ, ಹಂಗ ಮಾಡ್ಬೇಡ್ರಿ ನೀವು ಮೂರು ಮಂದಿ.
ಅಲ್ಲ.
ಹಾ.
ಮತ್ತೇನ್ ಹೇಳ್ಯಾರ?
ಏನ್ ಹೇಳ್ತಾರಿ?
ನೋಡು.
ಹಾ.
ಇದು ಅಲ್ಲದ.
ಮತ್ತೇನ್ರಿ?
ನಿಮ್ಮ ಮಾಯಿ ದೊಡ್ಡಕ್ಕಿದ್ದಳಂದ್ರ ಅತ್ತ ಇತ್ತ ಹೊರಗೆ ಯಾಕೆ ಕೊಂಡಿರ್ತಾಳ?
ಹೌದು ಹೌದಲ್ಲ.
ಯಾಕಂದ್ರ ಆಕಿಗೆ ಮೈಲಿಗೆ ಮುಡ್ಚಟೈತಿ, ಅದಕ್ಕಾಕಿ ಹೊರಗೆ ಕೊಂಡಿರ್ತಾಳ ಇವ್ರು ಹೇಳತ್ಯಾರ.
ಇವ್ರು ಹೇಳ್ತಾರಿ.
ಹೇಳ್ತಾನೆ ಕೇಳ್ಬಾಗಪ್ಪ, ಇದು ಯಾರಿಗಿತ್ತ?
ಹಾ.
ಹೆಂಗಾತ?
ಹೌದ.
ಎಲ್ಲಿ ಪಾಲ ಕೊಡ್ಬೇಕಾತ?
ಕರೆ ಐತಲ್ಲ.
ಮೊದಲಿದು ಹೆಣ್ಮಕ್ಳಿಗೆ ಇದ್ದಿದೇ ಇಲ್ಲ.
ಇದ್ದಿದ್ದಿಲ್ಲ.
ತಲೆಯಾಗ ಬರ್ಕೋ ಇದು ನಿನಗೆ.
ಹಾ.
ಹೌದು ಕಲಾಪಣ ರೊಕ್ಕ ಕೊಡ್ರಲ್ಲ, ಬರೇ ಕೂತ್ ಹೌದಲ್ಲಕ್ ಬರ್ತಾ ಎಲ್ಲಾರಿಗೆ.
ಯಾವ ನಮ್ಮ ತಮ್ಮನ ಸ್ವರೂಪ ಆದಂತವ್ರು ಮಾದೇವ ಲಾಯಪ್ಪ ಇವರಾದ್ರೂ ಪೂಜಾರಿ ನಮಗ 100 ರೂಪಾಯಿ ಒಳಗ 51 ರೂಪಾಯಿ ಕೊಟ್ಟಾರೆ. 50 ರೂಪಾಯಿ ಕೊಡ್ತೇವೆ ಅಣ್ಣ, ಅವ್ರಿಗೆ ಆದ್ರೂ ತುಂಬಾ ಋಣಿ ಆಗ್ತೇನೆ ಮನಸ್ಸು ತಕೋದು.
ಇದು ಅಲ್ಲದ ಗಂಡ ಹಾಡವ್ರ ಏನೇನ ಕೇಳ.
ಕೇಳತಾರೋ ಹೌದುವಾ.
ಏ ಸೌಡ ಇಲ್ಲದ ಸಾರಿ ಹೇಳುವೆ ಸಂಕ ಊರಾಗ.
ನಿಂತ ಬಂದಾಗ
ಕೊತ್ತ ದೈವ ಎಲ್ಲ ಹೌದಾ ಹೌದಾ ಅನ್ನುವ ಹಂಗ.
ಅನ್ನೋರ ಹಂಗ.
ನಿನ್ನ ಹೆಣ್ಣ ದೊಡ್ಡದು ಇದ್ರ ಕೂತೈತ್ಯಾಕ ಹೊರಗೀಗ? ಏ ಮೈಲಿಗೆ ಮುಡ್ಚಟ್ಟಿರ್ತೈತಿ ಅಂತ ಹೊರಗ ಅದು ಕೂತದ ಅಂತ.
ಹೌದು ಹೇಳ್ತಾನ.
ಹೆಣ್ಣ ಕಮ್ಮಿ ಅಂತ ಹೇಳತೀರಿ ನಿತ್ತ ಇದರ ಉತ್ತರ ತೆಗೆದ ಕೊಡ್ತನ ಅಜ್ಜ ನಿನ್ನ ಕೈ.
ಮಲ್ಯಾಗ. ನಿನ್ನ ಕೈಯಾಗ ಆಗೆ ಆಗ ಗಾಗೆ ಆಗ
ಮೊದಲ ಮೈಲಿಗೆ ಮೂಡ ಚಟ್ಟ ಹೆಣ್ಣಿಗೆ ಒಟ್ಟ ಇದ್ದಿದೆ.
ಯಾರಿಗಿತ್ತಿವ?
ಇದು ಪ್ರಥಮದೊಳಗ ಇತ್ತ ನಿಮ್ಮ ಇಂದ್ರ ದೇವಾಗ.
ಮಗ
ಬಗಲ ಒಳಗ ಕೌಂದಿ ಕಟ್ಕೊಂಡು ತಿರಗ ತೆದ್ದು ತಿರಗಂಗ. ಅಲ್ಲಿ ಆದಿಶಕ್ತಿ ನಡೆದಿಳಪ್ಪ ಅದೇ ಹಾದ್ಯಾಗ.
ಅದ್ಯಾಗ.
ಏ ಕೌಂದಿ ಇವ ಕಟ್ಟುದು ನೋಡಿ ಆದಿಶಕ್ತಿ ಕೇಳತಾಳು.
ಏನಂತವ?
ಹಿಂಗ ಯಾಕ ಕೌಂದಿ ಕಟ್ಕೊಂಡದಿ ನಿನ್ನ ಬಗಲಾಗ?
ಆಗ.
ಇದರ ಏನ ಅರ್ಥ ತಿಳಸ ಅಂದ್ಳು ಇಂದ್ರ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ವಿಶ್ವಕರ್ಮ ಮಾಡಿರುವಂತ ಪಾಪ ಇಂದ್ರ ತಗೊಂಡಿದ್ದ.
ಆಗ. ಹೌದವ್ವ.
ಆದ್ರ ಆದಿಶಕ್ತಿ ಹೇಳತಾಳ ಹೊಳ್ಳಿ ಇಂದ್ರಾಗ. 20 ಮೊಳ ಸೀರ್ಯಾಗ ಮುಚ್ಚಿ ಹೋಗ್ತದಂದ್ಳು ಆವಾಗ. ಇದನ್ನ ನಾಲ್ಕು ಭಾಗ ಮಾಡೋಣಂದ್ರು ಒಂದೇ ಗಳಿಗೆ. ಏ ಒಂದ ಭಾಗ ನೀರಿಗೆ ಕೊಟ್ರ ಒಂದ ಭಾಗ ಭೂಮಿಗೆ.
ಹೌದಲ್ಲ.
ಏ ಇನ್ನೊಂದು ಭಾಗ ಇಟ್ಟಾರಪ್ಪ ಗಿಡದ ಒಳಗ.
ಒಳಗ.
ಇನ್ನ ಮತ್ತೊಂದು ಭಾಗ ಬಂದದಪ್ಪ ಹೆಣ್ಣಿಗೆ.
ಈಗ ಹಾಗೆ ಆದ ಹಾಗೆ ಆದ ಹಾಗೆ
ಹೆಣ್ಣಿನ ಬಿಟ್ರ ಗಿಡ ಆಗ್ಲಿ ನೀರಾಗ್ಲಿ ಭೂಮಿ.
ಆಯ್ತು. ಮತ್ತೇನೈತ್ರಿ?
ಇವ ಎಲ್ಲ ಮುಡ್ಚಟ್ಟಾಗ್ತಾವಪ್ಪ ತಿಳಿಸುವೆ ನಿನಗ.
ನಿನಗ.
ನೀರ ತೆರಿ ಹೊಡಿತೈತೋ ತಮ್ಮ.